ಮಾಡಿದ 2-3 ವಾರದಲ್ಲೇ ನಾನು ಅಂದ್ಕೊಂಡಿದ್ದೆಲ್ಲ ನನಗೆ ಒಳ್ಳೇದಾಯಿತು. 2-3 ವಾರದಲ್ಲೇ ನಾನು ಅದು ಹೇಳಿದ್ರೆ ಇದಾಗಲ್ಲ, ಅದು ನೀವೇ ಬಂದು ಮಾಡಿದ್ರೆ ಯಾರೇ ನಂಬಿ ಬಂದ್ರು ಅದು ಅವ್ರಿಗೆ ಅದು ಸ್ವಂತವಾಗಿ ಅವ್ರಿಗೆ ಇದಾಗುತ್ತೆ. ಸೊ ನಾನು 21 ವಾರ ಆದಮೇಲೆ ಇವತ್ತು ನನ್ನ ಪಂಚಾಮೃತ ಸೇವೆ ಮುಗಿಸ್ತಾ ಇದ್ದೀನಿ ತುಂಬ ಖುಷಿಯಿಂದ. ದಯವಿಟ್ಟು ಯಾರೇ ನಿಮ್ಮ ಸಮಸ್ಯೆ ಇದ್ರೂ ರಾಯರ್ನ ನಂಬಿ, ನಂಬಿ ಕೆಟ್ಟವರಿಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ರಾಯರ್ನ ನಂಬಿದ್ರೆ ಖಂಡಿತ ಎಲ್ಲರಿಗೂ ಒಳ್ಳೇದಾಗುತ್ತೆ. ಎಲ್ಲ ನಿಮಗೆ ಬಿಟ್ಟಿದ್ದು, ನಾನು ಏನು ಅನುಭವಿಸ್ತಾ ಇದ್ದೀನಿ ಅದು ನಂದಲ್ಲ ನಿಮ್ಮದು ಅಂತ ರಾಯರಿಗೆ ಪಾದಕ್ಕೆ ನೀವು ಅರ್ಪಣೆ ಮಾಡಿದ್ರೆ ಸೊ ರಾಯರೇ ಎಲ್ಲ ನೋಡ್ಕೋತಾರೆ, ಎಲ್ಲ ಅವರಿಗೆ ಬಿಟ್ಟಿದ್ದು ಎಲ್ಲ. ನಾನು ತುಂಬ ಖುಷಿಯಾಗಿದ್ದೀನಿ. ರಾಯರ್ನ ನಂಬಿದ್ರೆ ಎಲ್ಲರಿಗೂ ಒಳ್ಳೆಯದೇ ಆಗುತ್ತೆ. ಸೊ ಆ ಥರ ನಾನು ನಮ್ಮ ಅಣ್ಣ ಮೊದಲು ಸ್ಟಾರ್ಟ್ ಮಾಡಿದ್ದು. ಸೊ ಅವ್ನು ಮಾಡಿದ ಮೇಲೆ ನನಗೂ ಇಲ್ಲಿ ದೇವಸ್ಥಾನಕ್ಕೆ ಬಂದಮೇಲೆ ನನಗೆ ಮಾಡಲೇಬೇಕು ಅನ್ನೋ ಒಂದು ನನಗೆ ಅನಿಸ್ತು, ಒಂದು ಹೊಸದು ಇದು ಬಂತು ನನಗೆ, ಒಂದು ಮಾಡಲೇಬೇಕು ಅನ್ನೋದೊಂದು ಬಂದುಬಿಡ್ತು. ಸೊ ನಂತರ ನಾನು ಮಾಡಲೇಬೇಕು ಅಂದ್ಕೊಂಡು ಬಂದು 21 ವಾರ ನನ್ನ ಗುರುಗಳನ್ನ ಭೇಟಿ ಮಾಡಿದೆ. ನನ್ನ ಸಮಸ್ಯೆನ ಅವ್ರ ಹತ್ರ ಹೇಳ್ಕೊಂಡೆ. ಅವ್ರು 21 ವಾರ ಮಾಡಿ ಅಮ್ಮ ಅಂತ ಹೇಳಿದ್ರು. 21 ವಾರ ಮಾಡಿದೆ, ಮುಗೀತು. ತುಂಬ ಖುಷಿ ಆಗ್ತಿದೆ.